ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. PKMT ಅಡುಗೆಗೆ ಸ್ವಾಗತ. ನಾನಿವತ್ತು ಸಿಂಪಲ್ಲಾಗಿ ನಿಮಗೆ ಆಚಿ ಪಾನಿಪುರಿ ಕಿಟ್ಟಿಂದ ಯಾವ ರೀತಿ ಪಾನಿಪುರಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ನಾವು ಇದನ್ನು ಓಪನ್ ಮಾಡೋಣ. ಇದು ರೆಡಿಯಾಗಿರೋ ಪಾನಿಪುರಿ ಇದೆ ಒಳಗಡೆ, ಅದನ್ನು ನಾವು ಎಣ್ಣೆಗೆ ಹಾಕೊಬೇಕು ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಒಂದು 25 ಪಾನಿಪುರಿ ತನಕ ಬರುತ್ತೆ. ನೆಕ್ಸ್ಟ್ ಬಂದು ನೋಡಿ ಫ್ರೆಂಡ್ಸ್, ಆಲ್ರೆಡಿ ನಾವು ಪಾನಿ ರೆಡಿಯಾಗಿರೋಂಥ ಪ್ಯಾಕೆಟ್ ಇದು. ಇದನ್ನ ನಾವು ಜಸ್ಟ್ ಪೌಡರ್ನ ಹಾಕಿ ಒಂದು 250 ml of water ಹಾಕ್ಕೊಂಡ್ರೆ ನಮಗೆ ಪಾನಿ ಈಸಿಯಾಗಿ ರೆಡಿ ಆಗಿಬಿಡುತ್ತೆ. ಇದು ಬಂದು ಪ್ಯಾಕೆಟ್ 2 ಅಂತ. ಇದು ಸ್ವೀಟ್ ಪಾನಿ. ಇದು ಜಸ್ಟ್ ಏನು ನಾವು ನೀರು ಹಾಕೋ ಅವಶ್ಯಕತೆ ಇಲ್ಲ ಇದಕ್ಕೆ. ಇದನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇದು ಸ್ವೀಟ್ ಪಾನಿಗೋಸ್ಕರ. ಇದು ಬಂದು ಪ್ಯಾಕೆಟ್ 4 ಅಂತ. ಇದನ್ನು ನಾವು ಆಲೂಗಡ್ಡೆ ಸ್ನ್ಯಾಕ್ಸ್ಗೆ ಜೊತೆಲಿ ಮಿಕ್ಸ್ ಮಾಡ್ಕೊಳ್ಳೋವಂಥದ್ದು ಪೌಡರು. ಇದರಲ್ಲಿ ಎಲ್ಲ ರೆಡಿಯಾಗಿರುತ್ತೆ ಮಸಾಲೆ ಎಲ್ಲ. ಓಕೆ, ಈಗ ಮಾಡೋಣ ಬನ್ನಿ. ನಾನು ಆಲ್ರೆಡಿ ಎಣ್ಣೆನ ಕಾಯ್ಲಿಕ್ಕೆ ಇಟ್ಟಿದ್ದೆ. ಇವಾಗ ಎರಡೆಡೆ ಪುರಿ ಹಾಕಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಹೇಗೆ ಬರುತ್ತೆ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ತುಂಬ ನೀಟಾಗಿ ಬರ್ತಾ ಇದೆ ಪಾನಿಪುರಿ. ನೋಡಿ ಫ್ರೆಂಡ್ಸ್, ಇವಾಗ ಪಾನಿಪುರಿ ಎಲ್ಲ ಎಣ್ಣೆಗೆ ಹಾಕಿ ಎತ್ತಿಟ್ಟಾಗಿದೆ. ನೋಡಿ ಫ್ರೆಂಡ್ಸ್, ನಾನು ಪಾನಿಪುರಿನ ಮಾಡ್ಕೊಳ್ಳುವಾಗಲೇ ಆಲೂಗೆಡ್ಡೆನ ಬೇಯಕ್ಕೆ ಇಟ್ಟಿದ್ದೆ. ಇವಾಗ ನಾವು ಬೇಯಿಸಿರುವಂಥ ಆಲೂಗೆಡ್ಡೆನ ಹಿಂಗೆ ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಇವಾಗ ಸ್ನ್ಯಾಕ್ಸ್ ಮಾಡ್ಕೊಂಡಿರೋಂಥ ಆಲೂಗೆಡ್ಡೆ ರೆಡಿಯಾಗಿದೆ. ಇದಕ್ಕೆ ನಾನು 2 ಕಪ್ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, 2 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು 1 ಕ್ಯಾರೆಟು ತುರಿದಿಟ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದನ್ನು ನಾನು ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ಹಾಕ್ಕೊಳ್ಳೋಣ. ನೋಡಿ, ಇವಾಗ ಇದು ಆಚಿ ಪಾನಿಪುರಿ ಅವರ ಮಸಾಲೆ ಪ್ಯಾಕೆಟ್ ಇದು, ಅದಲ್ಲೇ ಕೊಟ್ಟಿರ್ತಾರೆ ನಮಗೆ. ಇವಾಗ ಇದೇ ಪ್ಯಾಕೆಟ್ನ ನಾವು
ಈಗ ಕಳಿಸ್ತೀನಿ, ಫೋಟೋ ಕಳ್ಸಕ
ಕಟ್ ಮಾಡಿ ಪೌಡರ್ನ ನಾವು ಆಲೂಗಡ್ಡೆ ಸ್ನ್ಯಾಕ್ಸ್ಗೆ ಹಾಕೊಳ್ಳೋಣ.
ಇಲ್ಲ ಇಲ್ಲ, ಕೆಳಗೈತೆ ಮಗ ನೋಡು.
ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ನೋಡಿಕೊಂಡು ಅಳತೆ ಪ್ರಮಾಣದಲ್ಲಿ ರುಚಿಗೆ ಉಪ್ಪು ಹಾಕ್ಕೊಳ್ಳಿ. ಇವಾಗ ಸ್ನ್ಯಾಕ್ಸ್ ಮಾಡ್ಕೊಳ್ಳಿ, ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ತಿರ್ಗಾ ಎಷ್ಟೊತ್ತಾಯ್ತದೆ ನೀವು ಇದೇ ಹಾಕೊಡೋದ್ರೆ.
ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲನೂ ಮಿಕ್ಸ್ ಮಾಡಾಗಿದೆ. ನೆಕ್ಸ್ಟ್ ಇವಾಗ ನಾವು ಪಾನಿ ರೆಡಿ ಮಾಡ್ಕೊಳ್ಳೋಣ. ಏನಿಲ್ಲ, ಜಸ್ಟು ಪಾನಿ ಎಲ್ಲ ಪ್ಯಾಕೆಟ್ ಪೌಡ್ರಾಗಿ ರೆಡಿಯಾಗಿರುತ್ತೆ. ನಾವು ಅದನ್ನು 250 ನೋಡಿ ಇಲ್ಲೇ ಬರ್ತಿದ್ದಾರೆ, add 250 ml of water ಅಂತ ಬರ್ತಿದ್ದಾರೆ. ನಾವು ಅಷ್ಟು ಹಾಕ್ಕೊಂಡ್ರೆ ಓಕೆ. ಪೌಡರ್ ಹಾಕಿ ಒಂದು ಲೋಟ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ 250 ml water ಹಾಕ್ಕೊಂಡ್ರೆ ನೋಡಿ ಫ್ರೆಂಡ್ಸ್, ಇವಾಗ ಪಾನಿ ರೆಡಿಯಾಗಿದೆ. ಇವಾಗ ನಾವು ಸ್ವೀಟ್ ಪಾನಿ ಮಾಡ್ಕೊಳ್ಳೋಣ ಬನ್ನಿ. ಏನಿಲ್ಲ ಫ್ರೆಂಡ್ಸ್, ಜಸ್ಟ್ ಇದನ್ನ ಹಿಂಗೆ ಕಟ್ ಮಾಡಿ ಹಾಕ್ಕೊಂಡು ಇದಕ್ಕೆ ವಾಟರ್ ಹಾಕೋ ಅವಶ್ಯಕತೆ ಏನಿಲ್ಲ. ಜಸ್ಟ್ ಹಾಕ್ಕೊಂಡು ನಾವು ಬೇಕಾದರೆ ಮೊಸರು ಜೊತೆನೂ ತಿನ್ಬೋದು, ದಹಿಪುರಿ ಥರ. ನೋಡಿ, ಇದು ಸ್ವೀಟ್ ಪಾನಿ, ಇದು ಪಾನಿ, ಈಗ ಆಲೂಗಡ್ಡೆ ಮಿಕ್ಸ್. ಬನ್ನಿ ಇವಾಗೆಲ್ಲ ಮಿಕ್ಸ್ ಹಾಕೊಳ್ಳೋಣ ಪಾನಿಪುರಿಗೆ. ಇವಾಗ ನೋಡಿ ಫ್ರೆಂಡ್ಸ್, ಇವಾಗ ಪಾನಿಪುರಿ ರೆಡಿಯಾಗಿದೆ. ನಾವು ಇದನ್ನು ದಹಿಪುರಿ ಥರನೂ ಮಾಡ್ಕೊಂಡು ತಿನ್ಬೋದು. ನೋಡಿ ಫ್ರೆಂಡ್ಸ್, ಇವಾಗ ಆಚಿ ಪಾನಿಪುರಿ ಕಿಟ್ಟಿಂದ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮನೇಲೇ ಯಾವ ರೀತಿ ನಾವು ರೆಡಿ ಮಾಡ್ಕೊಳ್ಳೋದು ಪಾನಿಪುರಿನ ಅಂತ ತೋರಿಸ್ತೀನಿ. Bye friends.